Hello everyone, welcome back to my channel. ನಾವು ಹಿಂದಿನ ತರಗತಿಯಲ್ಲಿ ತತ್ಸಮ ತದ್ಭವದ ಬಗ್ಗೆ ತಿಳ್ಕೊಂಡಿದ್ದೇವೆ. ತತ್ಸಮ ತದ್ಭವ ಎಂದರೇನು ಹಾಗೂ ಕೆಲವೊಂದು ಉದಾಹರಣೆ ಮತ್ತು ತತ್ಸಮ ತದ್ಭವದಲ್ಲಿ ಎಂಟು ವಿಧಗಳನ್ನು ನೋಡಿದ್ದೇವೆ. ಈಗ ಒಂಬತ್ತನೇ ವಿಧ ತದ್ಭವದಲ್ಲಿ ಎರಡು ವಿಧಗಳು ಬರ್ತದೆ, ಮಹಾಪ್ರಾಣ ಹಾಗೂ ಅಲ್ಪಪ್ರಾಣ. ಈಗ ಇವುಗಳ ಬಗ್ಗೆ ತಿಳಿಯೋಣ. ಈ ಮಹಾಪ್ರಾಣವು ತತ್ಸಮ ತದ್ಭವದಲ್ಲಿ ಅಲ್ಪ ಪ್ರಾಣ ಹೇಗೆ ಆಗ್ತದೆ ಅಂತ ಕೆಲವೊಂದು ಉದಾಹರಣೆ ನೋಡೋಣ. ಉದಾಹರಣೆಗೆ ಸಂಘ. ಸಂಘ ಅನ್ನುವಂಥ ಶಬ್ದವನ್ನು ತಗೋ ತೆಗೆದುಕೊಂಡ್ರೆ ಅಲ್ಪ ಪ್ರಾಣದಲ್ಲಿ ಸಂಘ ಅಂತ ನಾವು ಬರಿಬೋದು. ಮತ್ತೊಂದು ನೋಡೋಣ, ಘಂಟ, ಇಲ್ಲಿ ಗಂಟೆ. ಮಹಾಪ್ರಾಣವು ಅಲ್ಪಪ್ರಾಣವಾಗಿ ಬದಲಾವಣೆ ಹೊಂದ್ತದೆ. ನಾನು ಗೆರೆ ಎಳೆದಿರೋ ಅಕ್ಷರಗಳನ್ನು ನೋಡ್ಕೋತಾ ಬನ್ನಿ. ಮಹಾಪ್ರಾಣ ಇದ್ದಿದ್ದು ಹೇಗೆ ಅಲ್ಪಪ್ರಾಣ ಆಯಿತು ಅಂತ ನೋಡಿದ್ವಿ. ಈಗ ಕಥಾ, ಇಲ್ಲಿ ಕತೆ. ಈಗ ಇನ್ನೊಂದು ನೋಡೋಣ, ಭೂಮಿ, ಇಲ್ಲಿ ಭುವಿ. ಈ ರೀತಿಯಾಗಿ ಮಹಾಪ್ರಾಣ ಇರೋದು ಅಲ್ಪಪ್ರಾಣ ಆಗಿ ಬದಲಾವಣೆ ಹೊಂದ್ತದೆ. ಈಗ ಹತ್ತನೇ ವಿಧ ನೋಡೋದಾದರೆ ವಿಜಾತಿ ಪದಗಳು ಸಜಾತಿ ಪದಗಳಾಗಿ ಹೇಗೆ ಬದಲಾವಣೆ ಆಗ್ತದಂತ ನೋಡೋಣ. ಉದಾಹರಣೆಗೆ ಕಾವ್ಯ, ಕಬ್ಬ. ಇಲ್ಲಿ ಒತ್ತಕ್ಷರ ಬೇರೆ ಇರೋದಕ್ಕೆ ನಾವು ವಿಜಾತಿ ಪದ ಅಂತೀವಿ. ಇಲ್ಲಿ ಬಕ್ಕೆ ಬ ಒತ್ತಕ್ಷರ ಬಂದಿದ್ದಕ್ಕೆ ಇವನ್ನ ಸಜಾತಿ ಪದಗಳಂತೀವಿ. ಇನ್ನೊಂದು ನೋಡೋಣ, ಕಸ್ತೂರಿ, ಇಲ್ಲಿ ಕತ್ತರಿ. ನೋಡಿದ್ರಲ್ಲ, ಸಕ್ಕೆ ತ ಒತ್ತು ಬಂದಿರೋಕ್ಕೆ ಇದನ್ನು ವಿಜಾತಿ ಪದಗಳಂತಾರೆ. ಇಲ್ಲಿ ತಕ್ಕೆ ತ ಒತ್ತು ಬಂದಿರೋದ್ರಿಂದ ಇದು ಸಜಾತಿ. ಇಲ್ಲಿ ತತ್ಸಮ ತದ್ಭವದಲ್ಲಿ ವಿಜಾತಿ ಪದಗಳು ಹೇಗೆ ಸಜಾತಿಗೊಳ್ತವೆ ಅಂತ ನೋಡ್ತಾ ಇದ್ದೀರಾ. ಇನ್ನೊಂದು ಕನ್ಯಾ, ಇಲ್ಲಿ ಕನ್ಯೆ. ಇವುಗಳನ್ನು ಸುಮ್ ತುಂಬ ಸಿಂಪಲ್ಲಾಗಿ ನಾವು ಅರ್ಥ ಮಾಡ್ಕೋಬೋದು, ಯಾವುದೇ ರೀತಿ ಗೊಂದಲಗಳನ್ನು ಇಟ್ಕೊಡ್ಬೇಡಿ. ಇನ್ನೊಂದು ಮತ್ಸರ. ಮತ್ಸರ ಅಂತ ತಗೊಂಡ್ರೆ ಅದನ್ನು ಮಚ್ಚರ. ನೋಡಿದ್ರಲ್ಲ, ಕಾವ್ಯ, ಕಬ್ಬ, ಕಸ್ತೂರಿ, ಕತ್ತರಿ, ಕನ್ಯಾ, ಕನ್ನೆ, ಮತ್ಸರ, ಮಚ್ಚರ. ಈ ರೀತಿಯಾಗಿ ವಿಜಾತಿ ಪದಗಳು ತತ್ಸಮ ತದ್ಭವದಲ್ಲಿ ಸಜಾ ಸಜಾ ಸಜಾತಿ ಪದಗಳಾಗಿ ಬದಲಾವಣೆ ಹೊಂದ್ತವೆ. ಈಗ ಹಂದ ಹನ್ನೊಂದನೇ ವಿಧವನ್ನು ನೋಡೋದಾದರೆ ದೀರ್ಘ ಸ್ವರವು ಹ್ರಸ್ವ ಸ್ವರವಾಗಿ ಹೇಗೆ ಬದಲಾವಣೆ ಆಗ್ತದೆ ಅಂತ ನೋಡೋಣ. ಆಶ್ಚರ್ಯ, ಇಲ್ಲಿ ಅಚ್ಚರಿ.
ಭೂಮಿ, ಭುವಿ. ಎಲ್ಲದಕ್ಕೂ ಕೂಡ ಅದೇ ಉದಾಹರಣೆ ಬರ್ತಿರ್ತವೆ. ಆದರೆ ಸ್ವಲ್ಪ ನಾವು ನಿಧಾನವಾಗಿ ಗಮನಿಸಿ ನೋಡಿದರೆ ಯಾವುದು ವಿಜಾತಿ ಪದ, ಯಾವುದು ದೀರ್ಘಸ್ವರ, ಯಾವುದು ಅಲ್ಪಪ್ರಾಣ, ಯಾವುದು ಮಹಾಪ್ರಾಣ ಎಂದು ನಾವು ತುಂಬ ಸಿಂಪಲ್ಲಾಗಿ ಕಂಡುಹಿಡ್ಕೋಬೋದು. ಆಶ್ಚರ್ಯ ಅಚ್ಚರಿ, ಭೂಮಿ ಭುವಿ. ಇಲ್ಲಿ ದೀರ್ಘ ಸ್ವರ ಇರೋದು ಇಲ್ಲಿ ಹ್ರಸ್ವ ಸ್ವರವಾಗಿ ಬದಲಾವಣೆ ಹೊಂದವೆ. ಈಗ ತತ್ಸಮ ತದ್ಭವದಲ್ಲಿ ಹನ್ನೆರಡನೇ ವಿಧಗಳನ್ನು ನೋಡೋಣ. ಇದು ಕೊನೆಯ ವಿಧ. ಕ ಚ ಟ ತ ಪಗಳಿಗೆ ಗ ಜ ಡ ದ ಬ ಬರೋದು ಹೇಗೆ ಅಂತ ನೋಡೋಣ. ಉದಾಹರಣೆಗಳೊಂದಿಗೆ ತಿಳಿಸ್ತೀನಿ. ಇಲ್ಲಿ ಕೋಕಿಲ, ಅದನ್ನು ನಾವು ಕೋಗಿಲೆ ನೋಡಿದ್ರಲ್ಲ, ಇಲ್ಲಿ ಕ ಬದಲಾಗಿ ಗ ಬಂದಿರೋದನ್ನು ನೋಡಿದ್ರಲ್ಲ. ಇಷ್ಟೇ, ಇದರಲ್ಲಿ ಯಾವುದೇ ರೀತಿಯ ಗೊಂದಲ ಇಟ್ಕೋಬೇಡಿ. ಕ ಚ ಟ ತ ಪಗಳಿಗೆ ಗ ಜ ಡ ದ ಬ ಬರುವುದು. ನಾವು ಮೊದಲು ಇದನ್ನು ಕಂಠಪಾಠ ಮಾಡಿದರೆ ನಮಗೆ ತುಂಬ ಸುಲಭ ಆಗುತ್ತೆ. ಎರಡನೆಯದ್ದು ಘಟಕ, ಇಲ್ಲಿ ಗಡಿಗೆ ನೋಡಿದ್ರಲ್ಲ, ಕ ಬದಲಿಗೆ ಗ ಬಂತು, ಟ ಬದಲಿಗೆ ಡ ಬಂತು. ಮುಖ ಮೊಗ, ಹಾಗೆ ವಾರ್ತಾ ವರದಿ. ಇಲ್ಲಿ ನಾವು ಇನ್ನೊಂದು ಗಮನಿಸ್ಬೋದು, ಅರ್ಘವತ್ತು ಲೋಪವಾಗಿ ಬಂದಿದೆ. ಅರ್ಘವತ್ತು ಲೋಪ, ನಾವು ಇದನ್ನು ಕೂಡ ಗಮನಿಸಬೇಕು. ಕ್ಷಮಿಸಿ, ಇವತ್ತು ಹುಷಾರಿಲ್ಲದ ಕಾರಣ ಧ್ವನಿ ಸ್ವಲ್ಪ ಡಲ್ ಆಗಿದೆ. ನೋಡಿದ್ರಲ್ಲ, ಕ ಚ ಟ ತ ಪಗಳಿಗೆ ಗ ಜ ಡ ದ ಬ ಬರುವುದು. ಕೋಕಿಲ ಕೋಗಿಲೆ, ಘಟಕ ಗಡಿಗೆ, ಮುಖ ಮೊಗ, ವಾರ್ತಾ ವರದಿ. ಇಲ್ಲಿ ಅರ್ಘವತ್ತು ಕೂಡ ಲೋಪವಾಗಿ ಬಂದಿರುವುದು. ಈಗ ತತ್ಸಮ ತದ್ಭವದ ಹನ್ನೆರಡು ವಿಧಗಳನ್ನು ಉದಾಹರಣೆಗಳೊಂದಿಗೆ ತಿಳಿದುಕೊಂಡಿದ್ದೇವೆ. ಈಗ ಅವುಗಳನ್ನು ಮತ್ತೊಮ್ಮೆ ಕ್ವಿಕ್ಕಾಗಿ ನೋಡ್ಕೊಂಬರೋಣ. ಮೊದಲನೆಯದಾಗಿ ಶ ಶ ಕಾರ ಹೋಗಿ ಸಕಾರ ಬರುವುದು, ಯಕಾರ ಬದಲಿಗೆ ಜಕಾರ ಬರುವುದು, ಆಕಾರ ಬದಲಿಗೆ ಏಕಾರ ಬರುವುದು, ವಕಾರ ಬದಲಿಗೆ ಬಕಾರ ಬರುವುದು, ಮಕಾರಗಳಿಗೆ ವಕಾರ, ಪಕಾರ ಬದಲಿಗೆ ಹಕಾರ ಬರುವುದು, ಚ ಕಾರದ ಬದಲಿಗೆ ಸಕಾರ ಬರುವುದು, ಹಾಗೆ ಅರ್ಘವ ಅರ್ಘವತ್ತು ಲೋಪವಾಗಿ ಬರುವುದು, ಮಹಾಪ್ರಾಣ ಅಲ್ಪಪ್ರಾಣವಾಗುವುದು, ವಿಜಾತಿ ಪದವು ಸಜಾತಿ ಪದಲಾವ ಪದವಾಗಿ ಬದಲಾವಣೆ ಹೊಂದುವುದು, ದೀರ್ಘ ಸ್ವರವು ಹ್ರಸ್ವ ಸ್ವರವಾಗಿ ಬದಲಾವಣೆ, ಹಾಗೆ ಕೊನೆಯದಾಗಿ ಕ ಚ ಟ ತ ಪಗಳಿಗೆ ಗ ಜ ಡ ದ ಬ ಬರುವುದು. ನೋಡಿದ್ರಲ್ಲ, ಇವು ತತ್ಸಮ ತದ್ಭವದ ಹನ್ನೆರಡು ರೀತಿಯ ವಿಧಗಳಾಗಿರ್ತವೆ. ನಿಮಗೆ ಯಾವ ವಿಧ ಅರ್ಥ ಆಗಿಲ್ವೋ ನಮಗೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ನಾವು ಆ ಭಾಗವನ್ನು ಮತ್ತೊಮ್ಮೆ ವಿವರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡೋದರ ಮುಖಾಂತರ ನಮ್ಮ ಜೊತೆ ನೋಟಿಫೈ ಆಗಿರಿ. ನಾವು ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಧನ್ಯವಾದಗಳು.